ರಾಮು ಒಂದು ಸಣ್ಣ ಹಳ್ಳಿಯಲ್ಲಿ ವಾಸಿಸುತ್ತಿದ್ದ. ಅವನ ಬದುಕು ಹಿಂಡಿತದ ತುಂಬಿತ್ತು. ಎಲ್ಲಾ ಪ್ರಯತ್ನಗಳು ವಿಫಲವಾಗುತ್ತಿದ್ದವು. ಅವನು ಸದಾ ನಿರಾಶೆಯಲ್ಲಿದ್ದನು. ಒಮ್ಮೆ ಅವನ ಗೆಳೆಯನೊಬ್ಬ ಸಮಾಧಾನ ನೀಡಿದ. ಸಕಾರಾತ್ಮಕ ಚಿಂತನೆ ನಿನ್ನ ಬದುಕು ಬದಲಾಯಿಸಬಹುದು ಎಂದು ಹೇಳಿದರು. ರಾಮು ಆ ಮಾತನ್ನು ಆಳವಾಗಿ ಪರಿಗಣಿಸಿದ. ಆತನ ಮನಸ್ಸು ನಿಜಕ್ಕೂ ಬದಲಾವಣೆಗೆ ಸಿದ್ಧವಾಯಿತು. ನಾನು ನನ್ನ ಜೀವನವನ್ನು ಉಜ್ವಲವಾಗಿಸಬೇಕು ಎಂದನು. ನೀಚ ಚಿಂತನೆ ತ್ಯಜಿಸಿ ಹೊಸ ಬದುಕಿನ ಬಾಗಿಲು ತೆರೆಯಬೇಕೆಂದು ನಿರ್ಧರಿಸಿದ. ನಿಮ್ಮ ನಂಬಿಕೆ ನಿಮ್ಮ ಸತ್ಯವನ್ನು ರೂಪಿಸುತ್ತದೆ. ಇದು ರಾಮುಗೆ ಹೊಸ ದಾರಿಯನ್ನು ತೆರೆದಿತು. ಅವನು ಪ್ರತಿದಿನ ಬೆಳಿಗ್ಗೆ ಸಕಾರಾತ್ಮಕ ಶ್ಲೋಕ ಓದಲು ಆರಂಭಿಸಿದ. ಆತನ ಮನಸ್ಸಿಗೆ ಶಾಂತಿ ಒದಗಿತು. ಅವನ ದೃಢನಿಶ್ಚಯ ದಿನದಿಂದ ದಿನಕ್ಕೆ ಬಲವಂತವಾಯಿತು. ನಿಗದಿತ ಗುರಿಯನ್ನು ಹೊಂದಿ ಮುಂದುವರಿಯಲು ತೀರ್ಮಾನಿಸಿದ. ನಾನು ಇದನ್ನು ಸಾಧಿಸಬಲ್ಲೆ. ಈ ಮಾತು ಅವನ ಮನಸ್ಸಲ್ಲಿ ಘೋಷಣೆಯಾಯಿತು. ಜೀವನ ಬದಲಾವಣೆಯ ಮೊದಲ ಹೆಜ್ಜೆ ಇದು. ರಾಮು ಬೆಳಿಗ್ಗೆ ಯೋಗ ಮತ್ತು ಧ್ಯಾನ ಪ್ರಾರಂಭಿಸಿದ. ಅದರ ಪರಿಣಾಮ ಅವನ ಮನಸ್ಸು ಹಗುರವಾಯಿತು. ಅವನ ಇಂದಿನ ದಿನ ಹೊಸ ಚೈತನ್ಯದಿಂದ ಪ್ರಾರಂಭವಾಯಿತು. ಸಕಾರಾತ್ಮಕತೆ ದಿನದಿಂದ ದಿನಕ್ಕೆ ಜಾಗೃತವಾಯಿತು. ಜೀವನದಲ್ಲಿ ಹೊಸ ಬೆಳಕು ಮೂಡಿತು. ಅವನ ಮುಖದಲ್ಲಿ ಶಾಂತಿ ಕೆಂಗೊಳಿಸುತ್ತಿತ್ತು. ರಾಮು ತನ್ನ ಜೀವನವನ್ನು ಹೊಸ ದೃಷ್ಟಿಕೋನದಲ್ಲಿ ನೋಡುವುದಕ್ಕೆ ಆರಂಭಿಸಿದ. ಇನ್ನು ಮುಂದೆ ಅವನು ಸೋಲು ಗೆಲುವಿನ ಬಗ್ಗೆ ಚಿಂತಿಸದೆ ಕೆಲಸ ಮಾಡಲಾರಂಭಿಸಿದ. ಅವನ ಆತ್ಮವಿಶ್ವಾಸವು ಹೀಗೇ ದಿನೇ ದಿನೇ ಬೆಳೆಯತೊಡಗಿತು. ನಾನು ನನ್ನ ಜೀವನದಲ್ಲಿ ಏನಾದರೂ ಮಾಡಬಲ್ಲೆ ಎಂಬ ಭಾವನೆ ಬಲಗೊಳ್ಳಿತು. ಆತನ ದೃಷ್ಟಿಕೋನ ಸಂಪೂರ್ಣವಾಗಿ ಬದಲಾಯಿತು. ಈಗ ಅವನ ಆಸೆ, ಗುರಿಗಳು ಸ್ಪಷ್ಟವಾಗಿದ್ದವು. ಅವನ ದಿನಚರಿಯು ಈಗ ನಿಯಮಿತವಾಗಿತ್ತು. ಅವನ ಕನಸುಗಳು ಸತ್ಯವಾಗಲು ವೇದಿಕೆ ಸಿದ್ಧವಾಯಿತು. ಅವನು ಹೊಸದಾಗಿ ವ್ಯವಹಾರ ಪ್ರಾರಂಭಿಸಲು ನಿರ್ಧರಿಸಿದ. ಆಗ ಅವನಿಗೆ ಅಸಾಧ್ಯವೆಂದು ಕಂಡ ದಾರಿಗಳು ತಾನಾಗಿಯೇ ತೆರೆಯತೊಡಗಿದವು. ಸಕಾರಾತ್ಮಕ ಚಿಂತನೆಯ ಶಕ್ತಿಯೇ ಇದಾಗಿದೆ. ಅವನು ಜೀವನದಲ್ಲಿ ಹೊಸ ಹಾದಿ ಹಿಡಿಯಲು ಸಿದ್ಧನಾದ. ರಾಮು ವ್ಯರ್ಥ ಸಮಯ ಕಳೆಯುವ ತನ್ನು ಬಿಟ್ಟ. ಅವನು ಶ್ರಮ ಮತ್ತು ಕಟ್ಟುನಿಟ್ಟಿನಿಂದ ದುಡಿಯತೊಡಗಿದ. ಹೊಸ ವ್ಯವಹಾರದಲ್ಲಿ ಅನೇಕ ಸವಾಲುಗಳಿದ್ದರು. ಆದರೆ ಅವನ ಮನಸ್ಸು ಈಗ ಭಯಪಡುವುದಿಲ್ಲ. ಪ್ರತಿಯೊಂದು ಸಮಸ್ಯೆ ಅವನಿಗೆ ಹೊಸ ಪಾಠ ಕಲಿಸುತ್ತಿತ್ತು. ಹೀಗೆ ಅವನು ನಿತ್ಯ ಹೊಸದಾಗಿ ಬೆಳೆಯತೊಡಗಿದ. ರಾಮು ಒಳ್ಳೆಯ ಸ್ನೇಹಿತರನ್ನು ಹುಡುಕಲು ಪ್ರಾರಂಭಿಸಿದ. ಹಳೆಯ ನಕಾರಾತ್ಮಕ ಸ್ನೇಹವನ್ನು ನಿಧಾನವಾಗಿ ತ್ಯಜಿಸಿದ. ಈಗ ಅವನ ಬಳಿಯಲ್ಲಿ ಬೆಂಬಲಿಸುವ ಜನರಿದ್ದರು. ಅವರು ಅವನಿಗೆ ಪ್ರೇರಣೆ ನೀಡುತ್ತಿದ್ದರು. ಒಳ್ಳೆಯ ಸಹವರ್ತಿ ಜೀವನ ಬದಲಾಯಿಸುವ ಶಕ್ತಿ ಹೊಂದಿರುತ್ತಾರೆ. ಅವನು ಹೊಸ ಗೆಳೆಯರೊಂದಿಗೆ ಗುರಿಯತ್ತ ಹೆಜ್ಜೆ ಹಾಕಿದ. ಅವನ ಪ್ರಾಮಾಣಿಕ ಪ್ರಯತ್ನಗಳಿಗೆ ಫಲ ಸಿಕ್ಕಿತು. ವ್ಯಾಪಾರದಲ್ಲಿ ಚಿಕ್ಕದುವಾದರೂ ಮೊದಲ ಜಯ ದೊರೆಯಿತು. ಇದು ಅವನಿಗೆ ಹೊಸ ಪ್ರೇರಣೆ ನೀಡಿತು. ನಾನು ಇನ್ನೂ ಹೆಚ್ಚಿನದು ಸಾಧಿಸಬಹುದು ಎಂಬ ಭಾವನೆ ಬಂದಿತು. ಜೀವನದಲ್ಲಿ ಶ್ರಮ ಮತ್ತು ಧೈರ್ಯವೇ ಯಶಸ್ಸಿಗೆ ಹಾದಿ. ಅವನು ತಾನಾಗಿಯೇ ಗೆಲುವಿನತ್ತ ಸಾಗತೊಡಗಿದ.
ರಾಮು ಇದೀಗ ಹಲವಾರು ಹೊಸ ಅವಕಾಶಗಳನ್ನು ಕಂಡ. ಇವರೆಗೆ ಅವನು ಕಲ್ಪಿಸಿಕೊಂಡಿರಲಿಲ್ಲದ ಕನಸುಗಳು ಸಾಕಾರವಾದವು. ಅವನ ಸಕಾರಾತ್ಮಕ ದೃಷ್ಟಿಕೋನದಿಂದ ಎಲ್ಲವೂ ಸುಗಮವಾಯಿತು. ಆತ್ಮವಿಶ್ವಾಸ ಮತ್ತು ಶ್ರಮ ಜೀವನವನ್ನು ಹೊಸ ಹಂತಕ್ಕೆ ಕೊಂಡೊಯ್ದವು. ನಾನು ಇನ್ನು ಮುಂದೆ ಹಿಂಜರಿಯುವುದಿಲ್ಲ ಎಂದನು. ಅವನ ಮುಗ್ಗರಿಸುವ ಯೋಗ್ಯತೆ ಸಹ ಬಲಗೊಂಡಿತು. ರಾಮು ಇದೀಗ ಹಳ್ಳಿಯ ಜನರಿಗೆ ಪ್ರೇರಣೆ ನೀಡತೊಡಗಿದ. ನೀವು ನಿಮ್ಮ ಜೀವನ ಬದಲಾಯಿಸಬಹುದು ಎಂದು ಅವರಿಗೆ ಹೇಳಿದರು. ಅವನ ಯಶಸ್ಸು ಇತರರಿಗೆ ಕೂಡ ಬೆಳಕಾದಂತಾಯಿತು. ಹಳ್ಳಿ ಜನರು ಕೂಡ ಅವರಲ್ಲಿ ಬದಲಾವಣೆಯನ್ನು ಮಾಡಲಾರಂಭಿಸಿದರು. ಸಕಾರಾತ್ಮಕ ಚಿಂತನೆಯ ಶಕ್ತಿ ಅವರಿಗೂ ಸಹ ಮುಟ್ಟಿತು. ಈಗ ಎಲ್ಲರೂ ಹೊಸ ಜೀವನದತ್ತ ನೋಟ ಹಾಕಲು ಪ್ರಾರಂಭಿಸಿದರು. ಅವನು ಇನ್ನೂ ಹೆಚ್ಚಿನ ಗುರಿಗಳನ್ನು ಹೊಂದಲು ಪ್ರಾರಂಭಿಸಿದ. ಜೀವನವನ್ನು ಇನ್ನಷ್ಟು ಬೆಳಗಿಸಲು ಬಯಸಿದ. ಇನ್ನು ಮುಂದೆ ನಾನು ಸ್ವಂತ ಉದ್ಯಮ ನಿರ್ಮಿಸುತ್ತೇನೆ ಎಂದು ನಿರ್ಧರಿಸಿದ. ಸಕಾರಾತ್ಮಕ ಚಿಂತನೆ ಅವನನ್ನು ದಿನದಿಂದ ದಿನಕ್ಕೆ ಬೆಳೆಯುವಂತೆ ಮಾಡಿತು. ಅವನು ಇತರರಿಗೆ ಉದ್ಯೋಗ ನೀಡಲು ಮುಂದಾದ. ಇದು ಕೇವಲ ಅವನ ಜೀವನವಲ್ಲ, ಇತರರ ಜೀವನವನ್ನು ಬದಲಾಯಿಸಿತು. ಅವನ ಜೀವನಕಥೆ ಹಳ್ಳಿಯಿಂದ ನಗರಕ್ಕೂ ಪ್ರಸಿದ್ಧವಾಯಿತು. ಅವನು ಯಶಸ್ಸಿನ ಮಂತ್ರವನ್ನು ಎಲ್ಲರಿಗೂ ಹಂಚಲು ಪ್ರಾರಂಭಿಸಿದ. ಯಾವುದೇ ಪರಿಸ್ಥಿತಿಯಲ್ಲಾದರೂ ಧೈರ್ಯ ತೊರೆಯಬೇಡ ಎಂದನು. ಹಿಂದಿನ ಸೋಲುಗಳೆಲ್ಲ ಈ ಜಯದ ಹಾದಿಯ ಪಾಠಗಳಾಗಿದ್ದವು. ಸಕಾರಾತ್ಮಕ ಚಿಂತನೆಯಿಂದ ಏನಾದರೂ ಸಾಧ್ಯ. ಅವನು ಇನ್ನೂ ಹೊಸ ಗುರಿಗಳನ್ನು ಹೊಂದಿ ಮುಂದೆ ಸಾಗಿದ. ಇಂದೀಗ ರಾಮು ಆರ್ಥಿಕವಾಗಿ ಸುಸ್ಥಿತನಾದ. ಆದರೆ ಅದಕ್ಕಿಂತ ಮಹತ್ವದ ಸಂಗತಿ, ಅವನು ಸಂತೋಷದಿಂದ ಜೀವಿಸುತ್ತಿದ್ದ. ಸಕಾರಾತ್ಮಕ ಚಿಂತನೆ ಅವನಿಗೆ ಶಾಂತಿ ಮತ್ತು ನೆಮ್ಮದಿ ತಂದಿತು. ಜೀವನದ ಶಕ್ತಿ ಸಕಾರಾತ್ಮಕ ದೃಷ್ಟಿಕೋನದಲ್ಲಿದೆ ಎಂದು ಅರಿತುಕೊಂಡ. ಈಗ ಅವನು ಎಲ್ಲರಿಗೂ ಪ್ರೇರಣೆ ಆಗಿದ್ದ. ಇದು ಅವನ ಜೀವನದ ನಿಜವಾದ ಗೆಲುವಾಗಿತ್ತು. ರಾಮು ಈಗ ಹಳ್ಳಿಯ ದೊಡ್ಡ ಉದ್ಯಮಿಯಾಗಿ ಬೆಳೆಯುತ್ತಿದ್ದ. ಅವನ ಜೀವನದ ತತ್ವ ಎಲ್ಲರಿಗೂ ಮಾರ್ಗದರ್ಶನವಾಗಿತ್ತು. ನಮ್ಮ ಆಲೋಚನೆಗಳೇ ನಮ್ಮ ಜೀವನವನ್ನು ರೂಪಿಸುತ್ತವೆ ಎಂಬುದು ಸತ್ಯ. ಸಕಾರಾತ್ಮಕ ಚಿಂತನೆಯ ಶಕ್ತಿಯಿಂದ ಜೀವನವನ್ನು ಬದಲಾಯಿಸಬಹುದು. ಅವನ ಜೀವನೋದ್ಯಮ ಎಲ್ಲರಿಗೂ ಒಳ್ಳೆಯ ಪಾಠ ನೀಡಿತು. ಈಗ ಅವನು ಇನ್ನಷ್ಟು ಜನರ ಜೀವನವನ್ನು ಬೆಳಗಿಸಲು ಸಿದ್ಧನಾಗಿದ್ದ.